ದೇವಸ್ಥಾನದ ಕುರುಹು ಇದ್ದ ಜಾಗದಲ್ಲಿ ಆ ಓರ್ವ ವ್ಯಕ್ತಿ ಬಂದು ಅಲ್ಲಿ ಪ್ರತಿನಿತ್ಯ ಹೂವನ್ನು ಇಟ್ಟು ಹೋಗ್ತಾ ಇದ್ರು. ಭಗವದ್ಗೀತೆಯ ಶ್ಲೋಕ ಗೊತ್ತಿಲ್ಲದೆ ಇದ್ದ ಒಂದೇ ಒಂದು ಮನೆ ಈ ಗ್ರಾಮದಲ್ಲಿ ಇರಬಾರ್ದು. ಇನ್ನೇನು ಮಂಗಳಾರತಿ ಆಗಬೇಕು ಅಂತ ಹೇಳುವ ಸಂದರ್ಭದಲ್ಲಿ ಪ್ರತ್ಯಕ್ಷ ನಾಗದರ್ಶನ ಅಲ್ಲಿ. ಈ ಕ್ಷಣವನ್ನು ಗಮನಿಸಿದ ಆ ಭಕ್ತರು ಒಂದು ಬಾರಿ ಭಾವುಕರಾದ್ರು, ರೋಮಾಂಚನಗೊಂಡಿದ್ರು. ಸುಮಾರು ಒಂದನೇ ಅಧ್ಯಾಯದಿಂದ ಹದಿನೇಳನೇ ಅಧ್ಯಾಯದವರೆಗಿನ ಆ ಪಾಠಗಳು ಸತ್ಸಂಗದಲ್ಲಿ ಆಗಿತ್ತು. ಆಗ್ಲೂ ಗೊತ್ತಿರಲಿಲ್ಲ ಇಲ್ಲಿ ದೇವಸ್ಥಾನ ಇದೆ, ಕೃಷ್ಣನ ಸನ್ನಿಧಾನ ಇದೆ ಅಂತ. ಇಲ್ಲಿ ದೇವಸ್ಥಾನ ಇದ್ದ ಬಗ್ಗೆ ಕೆಲವು ಕುರುಹು ಮಾತ್ರ ಇತ್ತು.
ವೀಕ್ಷಕರು, ಈಗ ನಮ್ ಜೊತೆಗೆ ಮಾತನಾಡೋದಕ್ಕೆ ಜಾತ್ರಾ ಮಹೋತ್ಸವದ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಪ್ರದೀಪ್ ಸರ್ ಇದ್ದಾರೆ. ಆ ಸರ್, ಈಗ navoor ಅಂತ ಹೇಳಿದ್ರೆ ಗೋಪಾಲಕೃಷ್ಣ ನೆಲೆ ನಿಂತಹ ಪುಣ್ಯ ಸ್ಥಳ ಇದು. ಎಲ್ಲರಿಗೂ ತುಂಬಾ ಆ ನೆಚ್ಚಿನ ದೇವಸ್ಥಾನ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಸೊ ಇಲ್ಲಿ ದೇವರು ನೆಲೆ ನಿಂತಹ ಬಗೆ ಹೇಗೆ ಅನ್ನುವಂತಹ ಬಗ್ಗೆ ತಿಳಿಸಿಕೊಡ್ಬೋದಾ?
ಎಲ್ಲರಿಗೂ ಆತ್ಮೀಯ ಪ್ರಣಾಮಗಳು. navoor ಗ್ರಾಮದಲ್ಲಿ ದೇವಸ್ಥಾನ ಇರಲಿಲ್ಲ ಆರಂಭದಲ್ಲಿ. ಇಲ್ಲಿ ದೇವಸ್ಥಾನ ಇದ್ದ ಬಗ್ಗೆ ಕೆಲವು ಕುರುಹು ಮಾತ್ರ ಇತ್ತು. ಒಂದು ಸಣ್ಣ ಗುಡ್ಡದ ಪ್ರದೇಶದಲ್ಲಿ ಒಂದು ಮರದ ಅಡಿಯಲ್ಲಿ ನಾಲ್ಕು ಕಲ್ಲುಗಳು, ಯಾವುದೋ ಒಂದು ಕಾಲದಲ್ಲಿ ಇಲ್ಲಿ ದೇವಸ್ಥಾನ ಇತ್ತು ಅನ್ನುವಂಥದ್ದನ್ನು ಸೂಚಿಸುವಂತಹ ನಾಲ್ಕು ಶಿಲೆಗಳು ಮಾತ್ರ ಇದ್ದದ್ದು. ಆದರೆ ಇಲ್ಲಿಯ ಪರಿಸರದಲ್ಲಿ ಬೇರೆ ಬೇರೆ ಸಂದರ್ಭಗಳಲ್ಲಿ ಇಲ್ಲಿಯ ಭಕ್ತರು ಬೇರೆ ಬೇರೆ ಪ್ರಶ್ನೆ ಚಿಂತನೆಗಳನ್ನು, ಅವರ ಕೌಟುಂಬಿಕ ಸಮಸ್ಯೆಗಳು ಬಂದಾಗ ಪ್ರಶ್ನೆ ಚಿಂತನೆ ನಡೆಸಿದಾಗ ಎಲ್ಲಿ ಹೋದ್ರೂ ನಿಮ್ಮ ಗ್ರಾಮ ದೇವಸ್ಥಾನದ ಜೀರ್ಣಾವಸ್ಥೆಯಲ್ಲಿದೆ, ಅದರ ಜೀರ್ಣೋದ್ಧಾರ ಆಗಬೇಕು ಅನ್ನುವಂತಹ ಸಲಹೆಗಳು ದೈವಜ್ಞರಿಂದ ಬರ್ತಾ ಇತ್ತು. ಆದ್ರೆ ಇಲ್ಲಿ ಗ್ರಾಮ ದೇವಸ್ಥಾನ ಇತ್ತು ಅನ್ನುವಂಥದ್ರ ಬಗ್ಗೆ ಹಿರಿಯರಿಗಾದ್ರೂ ಅದ್ರ ಬಗ್ಗೆ ಮಾಹಿತಿ ಇರ್ಲಿಲ್ವೋ ಅಥವಾ ಅದ್ರ ಬಗ್ಗೆ ಮಾತನಾಡುವುದು ಬಹಳ ಕಡಿಮೆ ಇತ್ತು. ಆದ್ರೆ ಆ ಕುರುಹನ್ನು ಕಂಡಾಗ ಬಹುಶಃ ಇಲ್ಲಿ ಹಿಂದಿನ ಕಾಲದಲ್ಲಿ ದೇವಸ್ಥಾನ ಇತ್ತು ಅನ್ನುವಂಥದ್ದು ಆ ಈ ಭಾಗದ ಗ್ರಾಮಸ್ಥರು ಯೋಚನೆ ಮಾಡ್ತಾ ಇದ್ರು. ಹಾಗೆ ಎರಡು ಸಾವಿರದ ಒಂಬತ್ತರಲ್ಲಿ ಗ್ರಾಮದ ಎಲ್ಲ ಸದ್ಭಕ್ತರು ಸೇರಿಕೊಂಡು ಜೀರ್ಣೋದ್ಧಾರ ಪೂರ್ವಭಾವಿಯಾಗಿ ಅಷ್ಟಮಂಗಲ ಪ್ರಶ್ನ ಚಿಂತನೆ ನಡೆಸ್ತಾರೆ. ಶ್ರೀಮತಿ ತನುಜಾ ಶೇಖರ್ ಅವರ ಅಧ್ಯಕ್ಷತೆಯಲ್ಲಿ ಅಷ್ಟಮಂಗಲ ಸಮಿತಿ ರಚನೆ ಮಾಡಿ ಅಷ್ಟಮಂಗಲ ಪ್ರಶ್ನೆ ಇಟ್ಟು ಅಲ್ಲಿಂದ ಆರಂಭ ಆಗ್ತದೆ ಜೀರ್ಣೋದ್ಧಾರದ ಪ್ರಕ್ರಿಯೆಗಳು. ಹಾಗೆ ಅಷ್ಟಮಂಗಲ ಪ್ರಶ್ನೆಯ ಸಂದರ್ಭದಲ್ಲಿ ದೈವಜ್ಞರಾದ ಶ್ರೀಧರ್ ಗೋರೆಯವರು ಪ್ರಶ್ನೆ ಚಿಂತನೆ ನಡೆಸಿದ್ರು. ಆ ಪ್ರಶ್ನೆ ಚಿಂತನೆ ನಡೆದ ಸಂದರ್ಭದಲ್ಲಿ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಯಾವ ದೇವಸ್ಥಾನ ಇಲ್ಲಿ ನೆಲೆ ನಿಂತಿತ್ತು, ಯಾವ ದೇವರು ಇಲ್ಲಿ ಇದ್ರು ಅನ್ನುವಂಥದ್ರ ಬಗ್ಗೆ ಕೂಲಂಕುಷವಾಗಿ ಚಿಂತನೆ ಮಾಡಿದಾಗ ಒಂದೊಂದು ವಿಚಾರಗಳು ಗಮನಕ್ಕೆ ಬರ್ತಾ ಹೋಯಿತು. ಈ ದೇವಸ್ಥಾನದ ಕುರುಹು ಇದ್ದ ಜಾಗದಲ್ಲಿ ಈ ಭಾಗದ ಓರ್ವ ಭಕ್ತರು, ಈ ಗ್ರಾಮದ ಜನರಿಗೆ ಹೆಚ್ಚು ಗೊತ್ತಿರಲಿಲ್ಲ, ಆದ್ರೆ ಆ ಓರ್ವ ವ್ಯಕ್ತಿ ಬಂದು ಅಲ್ಲಿ ಪ್ರತಿನಿತ್ಯ ಹೂವನ್ನು ಇಟ್ಟು ಹೋಗ್ತಾ ಇದ್ರು. ಪ್ರತಿನಿತ್ಯ ಬಂದು ಹೂವನ್ನು ಇಟ್ಟು ಹೋಗ್ತಾ ಇದ್ರು. ದೈವಜ್ಞರು ಪ್ರಶ್ನಿಸ್ತಾರೆ, ಯಾರಾದ್ರೂ ಇಲ್ಲಿ ಹೂ ಇಟ್ಟು ಹೋಗ್ತಾ ಇದ್ರ ಅಂತ. ಆ ಮತ್ತೆ ನೋಡುವಾಗ ಆಶ್ಚರ್ಯಕರ ಸಂಗತಿ ಏನು ಅಂತ ಕೇಳಿದ್ರೆ, ಕೃಷ್ಣಪ್ಪ ಅನ್ನುವಂಥ ಹಿರಿಯ ವಯಸ್ಸಿನವರು ಅಲ್ಲಿ ಬಂದು ಹೂ ಇಟ್ಟು ಹೋಗ್ತಾ ಇದ್ರು.
ಹೋಗ್ತಾ ಇದ್ರು. ಅವ್ರಿಗೆ ಗೊತ್ತಿಲ್ಲ ಇಲ್ಲಿ ಕೃಷ್ಣದೇವರಿದ್ದಾರೆ, ಯಾವ ದೇವರು ದೇವಸ್ಥಾನ ಇತ್ತು ಅನ್ನುವಂಥದ್ದು ಆ ಕೃಷ್ಣಪ್ಪ ಅನ್ನುವಂಥವ್ರಿಗೆ ಗೊತ್ತಿರ್ಲಿಲ್ಲ. ಹೂವನ್ನು ಇಟ್ಟು ಹೋಗುವಂತಹ ಪರಿಪಾಠವನ್ನು ಬೆಳೆಸ್ತಾ ಇದ್ರು ತುಂಬಾ ವರ್ಷದಿಂದ. ಹಾಗೆ ಈ ಭಾಗದ ಭಕ್ತರು ಇಲ್ಲಿ ಸಮೀಪದಲ್ಲಿ ಕಳೆದ ಅನೇಕ ವರ್ಷಗಳಿಂದ, ಬಹುಶಃ ಎರಡು ಸಾವಿರದ ಒಂಬತ್ತಕ್ಕೆ ಹಿಂದೆ, ಅಂದ್ರೆ ಎರಡು ಸಾವಿರದ ನಾಲ್ಕು ಐದರ ಇಸವಿಯಿಂದಲೇ ಸತ್ಸಂಗವನ್ನು ಮಾಡ್ತಾ ಇದ್ರು. ಸತ್ಸಂಗದಲ್ಲಿ ಏನ್ ಮಾಡ್ತಾ ಇದ್ರು ಅಂತ ಕೇಳಿದ್ರೆ, ಭಗವದ್ಗೀತೆಯ ಪಾಠ ಸತ್ಸಂಗದಲ್ಲಿ ಮಾಡ್ತಾ ಇದ್ರು. ಸುಮಾರು ಒಂದನೇ ಅಧ್ಯಾಯದಿಂದ ಹದಿನೇಳನೇ ಅಧ್ಯಾಯದವರೆಗಿನ ಆ ಪಾಠಗಳು ಸತ್ಸಂಗದಲ್ಲಿ ಆಗಿತ್ತು. ಆಗ್ಲೂ ಗೊತ್ತಿರಲಿಲ್ಲ ಇಲ್ಲಿ ದೇವಸ್ಥಾನ ಇದೆ, ಕೃಷ್ಣನ ಸನ್ನಿಧಾನ ಇದೆ ಅಂತ. ಅದನ್ನು ದೈವಜ್ಞರು ಪ್ರಶ್ನಿಸಿದ್ರೆ ಇಲ್ಲಿ ಕೃಷ್ಣನಿಗೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಚಿಂತನೆಗಳು ನಡೀತಾ ಇತ್ತು ಅಂತ. ಆಗ ಭಕ್ತರು ಉಲ್ಲೇಖ ಮಾಡಿದ್ರೆ ಇಲ್ಲಿ ಭಗವದ್ಗೀತಾ ಪಾಠ ನಡೀತಾ ಇತ್ತು ಅಂತ ಹೇಳಿ. ಒಂದರಿಂದ ಹದಿನೇಳನೇ ಅಧ್ಯಾಯದವರೆಗಿನ ಭಗವದ್ಗೀತಾ ಪಾಠ ಆ ಸಂದರ್ಭದಲ್ಲಿ ಆಗಿತ್ತು. ಪಾಠ ಅಂತ ಹೇಳಿದ್ರೆ ಶ್ಲೋಕ ಪಠಣ ಮಾಡುವಂಥದ್ದು, ಅದನ್ನು ಅರ್ಥ ವಿಸ್ತಾರ ಮಾಡಿಕೊಂಡು ಹೋಗುವಂಥದ್ದು. ಈ ಪ್ರಕ್ರಿಯೆಗಳು ನಡೀತಾ ಇದ್ದ ಹಾಗೆ ಹದಿನೇಳನೇ ಅಧ್ಯಾಯಕ್ಕೆ ಬಂದಾಗ ಅಷ್ಟಮಂಗಲ ಪ್ರಶ್ನೆಯ ಆ ವಾತಾವರಣ ಸೃಷ್ಟಿಯಾಯಿತು ಅಂತೂ ಅದು ಒಂದು ಪೂರಕವಾದ ಅಂಶವನ್ನು ದೈವಜ್ಞರು ಗ್ರಹಿಸಿಕೊಂಡ್ರು. ಅದೇ ರೀತಿ ಅದಕ್ಕಿಂತ ಹಿಂದೆ ಇಲ್ಲಿ ಸಾರ್ವಜನಿಕವಾಗಿ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲಿಕ್ಕೆ ಬಹುಶಃ belthangady ತಾಲೂಕಿನಲ್ಲಿ ವಿರಳಾತಿ ವಿರಳ ಪ್ರದೇಶಗಳಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸ್ತಾ ಇದ್ರು. ಅದರಲ್ಲಿ ಒಂದು ನಾವೂರಿನ ಈ ಕೇಂದ್ರ ಸ್ಥಾನದಲ್ಲಿ ಇಲ್ಲಿಯ ಶಾಲೆಯ ಪರಿಸರದಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ಕಳೆದ ಅನೇಕ ವರ್ಷಗಳಿಂದ ಆಚರಿಸ್ತಾ ಬಂದಿದ್ದಾರೆ. ಈ ಎಲ್ಲವನ್ನು ಗಮನಿಸಿದಾಗ ದೈವಜ್ಞರು ಕಟ್ಟ ಕಡೆಯ ನಿರ್ಧಾರಕ್ಕೆ ಬಂದದ್ದು, ಇಲ್ಲಿ ಪುರಾತನ ಕಾಲದಲ್ಲಿ ಸುಮಾರು ಎಂಟುನೂರು ವರ್ಷಗಳ ಹಿಂದೆ ಕೃಷ್ಣನ ಆರಾಧನೆ ನಡೀತಾ ಇತ್ತು. ಇಲ್ಲಿ ಆರಾಧನೆ ಮಾಡ್ತಾ ಇದ್ದವರು ಅದರ ಮೂರ್ತಿ ಸಹಿತವಾಗಿ ಇಲ್ಲಿಂದ ಬೇರೆ ಸ್ಥಳಕ್ಕೆ ಹೋದಾಗ, ವಲಸೆ ಹೋದಾಗ ತಕೊಂಡು ಹೋಗಿದ್ದಾರೆ. ಇಲ್ಲಿಯ ಮೂರ್ತಿ ನಮಗೆ ಇಲ್ಲಿ ಸಿಗುವ ಹಾಗಿಲ್ಲ, ಹೊಸ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಆರಾಧನೆ ಮಾಡಬೇಕು ಅನ್ನುವಂತಹ ಸೂಚನೆ ಕೊಟ್ಟರು. ಹಾಗೆ ಎರಡು ಸಾವಿರದ ಒಂಬತ್ತರಿಂದ ಜೀರ್ಣೋದ್ಧಾರ ಪ್ರಕ್ರಿಯೆಗಳು ಆರಂಭಗೊಂಡವು. ಎರಡು ಸಾವಿರದ ಒಂಬತ್ತರಿಂದ ನಿರಂತರವಾಗಿ ಆರೇಳು ವರ್ಷಗಳವರೆಗೆ ಎರಡು ಸಾವಿರದ ಹದಿನಾಲ್ಕು ಹದಿನಾರರವರೆಗೆ ಈ ಗ್ರಾಮದ ಭಕ್ತರೆಲ್ಲ ಸೇರಿಕೊಂಡು ಅತ್ಯಂತ ಶ್ರದ್ಧೆ ಭಕ್ತಿಯಿಂದಾಗಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿಸಿದರು. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ, ಈ ದೇವಸ್ಥಾನಕ್ಕೆ ಆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಜಾಗದ ವ್ಯವಸ್ಥೆ ಅಂತ ಇಲ್ಲ. ಇಲ್ಲಿ ನಾವು ಗಮನಿಸಿದ್ರೆ ಗೊತ್ತಾಗ್ತದೆ, ಈ ಎಲ್ಲ ಜಾಗ ಬೇರೆಯವರಿಂದ ಖರೀದಿ ಮಾಡಿದ ಜಾಗ, ಒಂದಿಂಚು ಜಾಗ ಇರಲಿಲ್ಲ. ಬೇರೆಯವರಿಂದ ಜಾಗವನ್ನು ಖರೀದಿ ಮಾಡಿ, ಅದು ವಿಶೇಷವಾಗಿ ಅನ್ಯ ಮತೀಯರಿಂದ ಜಾಗ ಖರೀದಿ ಮಾಡಿ ಇಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿರುವಂತಹದ್ದು. ಸುತ್ತಮುತ್ತಲಿನ ಪರಿಸರದಲ್ಲಿ ಬೇಕಾದಂತಹ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತಹ ಜಾಗವು ಅದು ಅನ್ಯ ಮತೀಯರಿಂದ ಖರೀದಿ ಮಾಡಿ ದೇವಸ್ಥಾನ ನಿರ್ಮಾಣ ಮಾಡಿರುವಂತಹದ್ದು. ಒಂದು ವಿಶೇಷ ಅಂತ ಹೇಳಿದ್ರೆ, ಆ ಅನ್ಯಮತೀಯರು ದೇವಸ್ಥಾನ ನಿರ್ಮಾಣಕ್ಕೋಸ್ಕರ ಖರೀದಿ ಮಾಡಿದ್ದಾದ್ರು ಅನ್ಯಮತೀಯರು ಈ ದೇವಸ್ಥಾನಕ್ಕೋಸ್ಕರ ಜಾಗವನ್ನು ಕೊಡುವಂತಹ ಔದಾರ್ಯವನ್ನು ತೋರಿಸಿದ್ರು. ಅದನ್ನು ಈ ಸಂದರ್ಭದಲ್ಲಿ ನಾವು ಸ್ಮರಿಸಬೇಕು. ಹಾಗೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗ ಒಂದು ನಾಗಬನ ಇದೆ. ಈ ದೇವಸ್ಥಾನದ ಅನತಿ ದೂರದಲ್ಲಿ ಒಂದು ಮೂವತ್ತು ಮೀಟರ್ ಕೆಳಭಾಗದಲ್ಲಿ ನಾಗಬನ ಇದೆ. ದೈವಜ್ಞರು ಹೇಳಿದ್ರು, ದೇವಸ್ಥಾನ ಜೀರ್ಣೋದ್ಧಾರ ಪ್ರಕ್ರಿಯೆ ಆರಂಭ ಆಗಬೇಕು ಅಂತಾದ್ರೆ ಅಲ್ಲಿ ನಾಗ ಸನ್ನಿಧಾನದಲ್ಲಿ ನಾಗನ ಪ್ರತಿಷ್ಠಾಪನೆ ಆಗಬೇಕು ಅಂತ. ಆ ಸಂದರ್ಭವು ಈ ಸಂದರ್ಭದಲ್ಲಿ ನಾವು ನೆನಪಿಸಬೇಕು. ನಾಗ ಪ್ರತಿಷ್ಠೆಯಾದ ಆ ಕ್ಷಣ ಸಹಸ್ರಾರು ಭಕ್ತರು ಅಲ್ಲಿದ್ರು. ಇನ್ನೇನು ಮಂಗಳಾರತಿ ಆಗಬೇಕು ಅಂತ ಹೇಳುವ ಸಂದರ್ಭದಲ್ಲಿ ಪ್ರತ್ಯಕ್ಷ ನಾಗದರ್ಶನ ಅಲ್ಲಿ. ಈ ಕ್ಷಣವನ್ನು ಗಮನಿಸಿದ ಆ ಭಕ್ತರು ಒಂದು ಬಾರಿ ಭಾವುಕರಾದ್ರು, ರೋಮಾಂಚನಗೊಂಡಿದ್ರು. ಈ ಎಲ್ಲ ಸನ್ನಿವೇಶಗಳನ್ನು ಗಮನಿಸಿದಾಗ ಇಲ್ಲಿ ಹಿಂದಿನ ಕಾಲದಲ್ಲಿ ಕೃಷ್ಣನ ಸನ್ನಿಧಾನ ಅತ್ಯಂತ ಭಕ್ತಿಪೂರ್ವಕವಾಗಿ ಆರಾಧನೆ ಆಗ್ತಾ ಬಂದಂತಹ ಸನ್ನಿಧಾನ ಇದು ಅಂತ ಹೇಳುವಂಥದ್ದು ನಮಗೆ ಅರ್ಥ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಈ ದೇವಸ್ಥಾನ ಈ ಗ್ರಾಮದ ಭಕ್ತರು ಮಾತ್ರ ಅಲ್ಲ, ಈ ಗ್ರಾಮಕ್ಕೆ, ಈ ದೇವಸ್ಥಾನಕ್ಕೆ ಗ್ರಾಮದ ಭಕ್ತರ ಜೊತೆಗೆ ಈ ತಾಲೂಕಿನ ಮತ್ತು ತಾಲೂಕಿನ ಹೊರಗಿನ ಬಹಳಷ್ಟು ಭಕ್ತರು ಇವತ್ತಿದ್ದಾರೆ. ಯಾಕಂದ್ರೆ ಇಲ್ಲಿ navoor ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಸೇವಾ ಟ್ರಸ್ಟ್ ಅನ್ನುವಂಥದ್ದಿದೆ. ಅದರ ಪೂರ್ವಾಧ್ಯಕ್ಷರಾಗಿ ಎ ಬಿ ಉಮೇಶ್ ಹತ್ತೆಡ್ಕ ಅಂತ ಹೇಳಿ ಅವರು ಅತ್ಯಂತ ಶ್ರದ್ಧೆ ಭಕ್ತಿಯಿಂದ ಆ ಟ್ರಸ್ಟ್ ಅನ್ನು ಮುನ್ನಡೆಸ್ತಾ ಇದೀಗ ಪ್ರಸ್ತುತ ಅಧ್ಯಕ್ಷರಾಗಿ ಹರೀಶ್ ಸಾಲಿಯಾನ್ ಮೊರ್ತಾಜಿ ಅವರಿದ್ದಾರೆ. ಹಾಗೆ ಪ್ರಧಾನ ಕಾರ್ಯದರ್ಶಿಗಳಾಗಿ ನಮ್ಮ ಧರಣಪ್ಪರಿದ್ದಾರೆ, ಮತ್ತೆ ಸಮಿತಿಯ ಪದಾಧಿಕಾರಿಗಳಿದ್ದಾರೆ. ಅವರು ಅತ್ಯಂತ ಶ್ರದ್ಧೆಯಿಂದ ಇಲ್ಲಿನ ಧಾರ್ಮಿಕ ಕಾರ್ಯಕ್ರಮಗಳನ್ನು ಅತ್ಯಂತ ಭಕ್ತಿಪೂರ್ವಕವಾಗಿ ನಡೆಸಿಕೊಂಡು ಬರ್ತಾ ಇದ್ದಾರೆ. ವಿಶೇಷ ಅಂತ ಹೇಳಿದ್ರೆ ಪ್ರತಿ ಬುಧವಾರ ಇಲ್ಲಿ ಪರಿಸರದ ವಿದ್ಯಾರ್ಥಿಗಳಿಗೆ ಭಗವದ್ಗೀತಾ ಪಾಠ ಪಠಣ ನಡೀತಾ ಬರ್ತಾ ಇದೆ. ಇಲ್ಲಿನ ಸುಮಾರು ಒಂದು ಎಂಬತ್ತು ತೊಂಬತ್ತು ವಿದ್ಯಾರ್ಥಿಗಳು ಭಗವದ್ಗೀತೆ ಒಂದಷ್ಟು ಶ್ಲೋಕವನ್ನು ಕಂಠಪಾಠ ಹೇಳುವಂತ ಸಾಮರ್ಥ್ಯ ಬೆಳೆಸಿದ್ದಾರೆ. ಎರಡು ಮೂರು ಅಧ್ಯಾಯಗಳನ್ನು ಈಗಾಗಲೇ ಕಂಠಪಾಠ ಮಾಡಿದ್ದಾರೆ. ಟ್ರಸ್ಟಿನ ಉದ್ದೇಶ ಏನು ಅಂತ ಕೇಳಿದ್ರೆ, ಮುಂದಿನ ಕೆಲವು ವರ್ಷಗಳಲ್ಲಿ ಭಗವದ್ಗೀತೆ ಹದಿನೆಂಟು ಅಧ್ಯಾಯಗಳನ್ನು ಇಲ್ಲಿನ ವಿದ್ಯಾರ್ಥಿಗಳು ಕಂಠಪಾಠ ಮಾಡಬೇಕು. ಭಗವದ್ಗೀತೆಯ ಶ್ಲೋಕ ಗೊತ್ತಿಲ್ಲದೆ ಇದ್ದ ಒಂದೇ ಒಂದು ಮನೆ ಈ ಗ್ರಾಮದಲ್ಲಿ ಇರಬಾರ್ದು ಅಂತ. ಹಾಗೆ ಪ್ರತಿ ಶನಿವಾರ ಇಲ್ಲಿ ವಿಷ್ಣು ಸಹಸ್ರನಾಮ ಪಾಠ ನಡೀತದೆ. ಪ್ರತಿ ಸೋಮವಾರ ಆ ಅಂತರ್ಜಾಲದ ಮೂಲಕ ವಿಷ್ಣು ಸಹಸ್ರನಾಮ ಪಠಣ ನಡೀತದೆ, ಸೋಮವಾರ ಬೆಳಗ್ಗೆ ಐದು ಕಾಲದಿಂದ ಆರು ಗಂಟೆವರೆಗೆ. ಆ ಉದ್ದೇಶ ಏನು ಅಂತ ಕೇಳಿದ್ರೆ, ಟ್ರಸ್ಟ್ನದ್ದು ಈ ಗ್ರಾಮದ ಮಾತ್ರ ಅಲ್ಲ, ಅಂತರ್ಜಾಲದ ಮೂಲಕ ಯಾವ ಭಕ್ತರು ಬೇಕಿದ್ರು ಭಾಗವಹಿಸಬಹುದು. ವಿಶೇಷವಾಗಿ ಈ ಗ್ರಾಮದ ಪ್ರತಿ ಮನೆಯಲ್ಲಿ ಪ್ರತಿ ಸೋಮವಾರ ವಿಷ್ಣು ಸಹಸ್ರನಾಮ ಮೊಳಗಬೇಕು, ಈ ಸಂಕಲ್ಪ ಈ ಟ್ರಸ್ಟಿನದ್ದು. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ದೇವಸ್ಥಾನ ಒಂದು ಈ ಗ್ರಾಮಕ್ಕೆ ಮಾತ್ರ ಅಲ್ಲ, ಒಂದು ಸಮಾಜಕ್ಕೆ ಬಹಳ ದೊಡ್ಡ ಸಂದೇಶವನ್ನು ಕೊಡ್ತಾ ಇದೆ ಅಂತ ಹೇಳ್ಬೋದು. ಇದಕ್ಕೆ ಪೂರಕವಾಗಿ ಅನೇಕ ಭಕ್ತರು ಕೈ ಜೋಡಿಸ್ತಾ ಇದ್ದಾರೆ. ಗ್ರಾಮದ ಭಕ್ತರು ಮತ್ತು ತಾಲೂಕಿನ ತಾಲೂಕಿನ ಹೊರಗಿನ ಒಂದಷ್ಟು ವಿದೇಶಿ ಭಕ್ತರು ಈ ದೇವಸ್ಥಾನಕ್ಕೆ ನಿರಂತರವಾಗಿ ಸಹಕಾರ ನೀಡ್ತಾ ಬಂದಿದ್ದಾರೆ.
ಕೃಷ್ಣನ ಭಕ್ತರು ಖಂಡಿತವಾಗಿ.
ಖಂಡಿತವಾಗಿ ಈ ಕೃಷ್ಣನ ಸನ್ನಿಧಾನದ ಪ್ರಭಾವ ವಸುಧೈವ ಕುಟುಂಬಕಂ ಅನ್ನುವಂತಹ ಸಂದೇಶ ಈ ಸನ್ನಿಧಾನದ ಮೂಲಕ ಪಸರಿಸ್ತಾ ಇದೆ ಅಂತ ಈ ಸಂದರ್ಭದಲ್ಲಿ ಹೇಳ್ಬೋದು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಲಕ್ಷ್ಮಿ ಇಂಡಸ್ಟ್ರೀಸ್ ಕನಸಿನ ಮನೆ. ಮರಕ್ಕೆ ಪರ್ಯಾಯವಾಗಿ ಸಿಮೆಂಟ್ನಿಂದ ತಯಾರಿಸಲಾದ ಕಟ್ಟಡ ಸಾಮಗ್ರಿಗಳನ್ನು ಪರಿಚಯಿಸಿದ ಉಜಿರೆಯ ಲಕ್ಷ್ಮಿ ಇಂಡಸ್ಟ್ರೀಸ್ ಮೂವತ್ತೈದು ವರ್ಷಗಳಿಂದ ಸೇವೆ ನೀಡುತ್ತಿದೆ.
ಸಿಮೆಂಟ್, ಫೈಬರ್ ಜೊತೆಗೆ ಮರದಿಂದ ನಿರ್ಮಿಸಲ್ಪಟ್ಟ ಉತ್ತಮ ಗುಣಮಟ್ಟದ ದೀರ್ಘ ಬಾಳಿಕೆಯ ವಿವಿಧ ಆಕರ್ಷಕ ವಿನ್ಯಾಸದ ಬಾಗಿಲುಗಳು, ಮನೆಯ ಸೌಂದರ್ಯವನ್ನು ಹೆಚ್ಚಿಸುವ ವಿವಿಧ ವಸ್ತುಗಳು ನಮ್ಮಲ್ಲಿ ದೊರೆಯುತ್ತದೆ. ನಿಮ್ಮ ಕನಸಿನ ಮನೆಗೆ ನಮ್ಮ ಸೌಂದರ್ಯದ ಸ್ಪರ್ಶ. ಕೂಡಲೇ ಭೇಟಿ ನೀಡಿ ಲಕ್ಷ್ಮಿ ಇಂಡಸ್ಟ್ರೀಸ್, ಕನಸಿನ ಮನೆ, ಚಾರ್ಮಾಡಿ ರಸ್ತೆ, ಉಜಿರೆ.